ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ಕೂಡ ನಮ್ಮ ಭಾರತ ತಂಡ 50 ರನ್ಗಳಿಂದ ಗೆದ್ದಿದ್ದಾರೆ. ಬಾಂಗ್ಲಾದೇಶ್ ವಿರುದ್ಧ ಒಂದು ದಾಖಲೆಯನ್ನು ಮಾಡಿದ್ರು ಅಂತ ಹೇಳ್ಬೋದಾಗಿದೆ. ಯಾವ ರೀತಿಯಾಗಿ ಇಬ್ಬರು ಆಟಗಾರರು ದಾಖಲೆ ಮಾಡಿದ್ರು, ಹಾಗೇನೆ ಈ ಪಂದ್ಯ ಹೈಲೈಟ್ಸ್ ಕೂಡ ಚರ್ಚೆ ಮಾಡ್ತೀವಿ. ಹಾಗೇನೆ ಸೋತ ನಂತರ ಬಾಂಗ್ಲಾದೇಶದ ಶಕೀಬ್ ಅಲ್ ಹಸನ್ ಅವರು ಏನೆಲ್ಲ ಹೇಳ್ತಾರೆ ಭಾರತ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದ್ರೆ ಲೈವ್ ಆಗಿ ಅಪ್ಡೇಟ್ ತರಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 world ಕಪ್ಗೆ ನಮ್ಮ ಭಾರತ ತಂಡ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತು ಬಾಂಗ್ಲಾದೇಶ ವಿರುದ್ಧ ಗೆದ್ದು ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. 50 ರನ್ಗಳಿಂದ ನಮ್ಮ ಭಾರತ ತಂಡಕ್ಕೆ ಜಯ. ಸ್ನೇಹಿತರೆ, ಮೊದಲ ಬ್ಯಾಟಿಂಗ್ ಮಾಡಿದ ಭಾರತ ತಂಡದವರು ಸಖತ್ತಾದಂಥ ಬ್ಯಾಟಿಂಗು. ರೋಹಿತ್ ಶರ್ಮಾ 1 ಸಿಕ್ಸ್ ಹೊಡಿತಾರೆ, ವಿರಾಟ್ ಕೊಹ್ಲಿ 3 ಸಿಕ್ಸ್ ಹೊಡಿತಾರೆ, ಹಾಗೇನೆ ಶಿವಮ್ ದುಬೆ 3, Hardik Pandya 3, ಮತ್ತೆ ಪಂತ್ 2, ಒಟ್ಟಾರಾಗಿ 13 ಸಿಕ್ಸ್ ಕೂಡ ಹೊಡಿತಾರೆ. 12 ಬೌಂಡ್ರಿ ಕೂಡ ಬರುತ್ತೆ ನಮ್ಮ ಭಾರತ ಕಡೆಯಿಂದ. ಹಾಗಾಗಿ ರೋಹಿತ್ ಶರ್ಮಾ 23 ರನ್ ಮಾಡಿದರೆ 37 ರನ್ ಮಾಡ್ತಾರೆ ನಮ್ಮ ಕೊಹ್ಲಿ ಅವರು. ಹಾಗೇನೆ Hardik Pandya 50 ರನ್ ಮಾಡ್ತಾರೆ, 34 ರನ್ ಮಾಡ್ತಾರೆ ಪಂತ್ ಅವರು, ಮತ್ತೆ 34 ರನ್ ಮಾಡ್ತಾರೆ ಶಿವಮ್ ದುಬೆ ಅವರು. ಈ ರೀತಿಯಾಗಿ ನಮ್ಮ ಭಾರತ ಕಡೆಯಿಂದ Hardik Pandya ಅವರು ದಾಖಲೆ ಬರೀತಾರೆ. ಯಾವ ರೀತಿಯಾಗಿ ಇವತ್ತು ಒಂದು 50 ರನ್ ಮಾಡಿ, ಅಂದರೆ ಅತಿ ಹೆಚ್ಚು ಆಲ್ರೌಂಡರ್ ರೂಪದಲ್ಲಿ ಅತಿ ಹೆಚ್ಚು ರನ್ ಕೂಡ ಮಾಡ್ತಾರೆ, ಹಾಗೆಯೇ ಅತಿ ಹೆಚ್ಚು ವಿಕೆಟ್ ಕೂಡ ಪಡಿತಾರೆ. T20 world cup ನಲ್ಲಿ ಇದೊಂದು ಹೊಸ ದಾಖಲೆ ಆಗುತ್ತೆ ಕಡೆಯಿಂದ ಅಂದ್ರೆ Hardik Pandya ಅವ್ರ ಕಡೆಯಿಂದ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ದಾಖಲೆ ಬರೀತಾರೆ. ಹಾಗೇನೆ ಒಟ್ಟಾರೆಯಾಗಿ ನಮ್ಮ ಭಾರತ ಕಡೆಯಿಂದ ಅತಿ ಹೆಚ್ಚು ರನ್ ಮಾಡಿದವರು Hardik Pandya ಹಾಗೂ ಮಾಡ್ತಾರೆ, 50 ರನ್ ಮಾಡ್ತಾರೆ, ಒಂದು ವಿಕೆಟ್ ಕೂಡ ಪಡಿತಾರೆ. ಬಾಂಗ್ಲಾದೇಶದವರಿಗೆ 196 ರನ್ ಮಾಡಿ ಟಾರ್ಗೆಟ್ ಕೊಡ್ತಾರೆ. ಅದರಲ್ಲಿ ಕೂಡ 146 ರನ್ ಮಾಡುವಷ್ಟರಲ್ಲಿ ಸೆಕ್ಟರ್ ಆಗ್ತಾರೆ. 20 ಓವರ್ನಲ್ಲಿ ಒಟ್ಟಾರೆ 8 ವಿಕೆಟ್ ಕೂಡ ಕಳೆದುಕೊಳ್ತಾರೆ. ಒಟ್ಟಾರೆಗೆ 50 ರನ್ಗಳಿಂದ ಸೋಲ್ತಾರೆ. ಬಾಂಗ್ಲಾದೇಶ್ ಕಡೆಯಿಂದ ನೋಡಬೇಕಾದ್ರೆ ಅತಿ ಹೆಚ್ಚು ರನ್ ಮಾಡಿದವರು 40 ರನ್ನು ಶಾಂಟೋ ಅವರು ಬಿಟ್ಟರೆ ಅತಿ ಹೆಚ್ಚು ರನ್ ಯಾರು ಮಾಡಲ್ಲ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಸುಲಭ ಜಯ ಇವತ್ತು ಸುಲಭವಾಗಿ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದು. ಈ ರೀತಿಯಾಗಿ ಭಾರತ ತಂಡದವರು ಸಖತ್ತಾದಂತಹ ಒಂದು ಎಂಟ್ರಿ ಕೊಟ್ಟಿದ್ದಾರೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡಬೇಕಾದ್ರೆ ಇವಾಗ ಪ್ಲಸ್ ನಲ್ಲಿ 2 ಪಂದ್ಯ ಆಡಿದ್ದಾರೆ ಸೂಪರ್ 8 ನಲ್ಲಿ, ಆ 2ಕ್ಕೆ 2 ಗೆದ್ದಿದ್ದಾರೆ. ಪಾಯಿಂಟ್ ಟೇಬಲ್ ಪಟ್ಟಿ 4 ಅಂಕಗಳಿಂದ ಪ್ರಥಮ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಯಾರು ಆಸ್ಟ್ರೇಲಿಯಾ ಇದೆ. ಹಾಗೇನೆ ಅದ್ಭುತವಾದಂತಹ ಪ್ರದರ್ಶನ ಕೊಡ್ತಾರೆ ನಮ್ಮ ಭಾರತ ತಂಡ. ಹಾಗಾಗಿ ನೀವು ಕೂಡ ನೋಡಿರ್ಬೋದು, ಆ ಕಡೆ ನಾವು ಸೆಮಿಫೈನಲ್ ಯಾರ ಜೊತೆ ಆಡ್ತೀವಿ ಅಂದ್ರೆ ಅಲ್ಲಿ ಫೈಟ್ ನಡೀತಾ ಇದ್ದಾರೆ. ವೆಸ್ಟ್ ಇಂಡೀಸ್, ಸೌತ್ ಆಫ್ರಿಕಾ ಮತ್ತು ಇಂಗ್ಲೆಂಡ್ ಮಧ್ಯೆ ಒಂದು ಫೈಟ್ ನಡೀತಾ ಇದೆ. ಹಾಗಾಗಿ ಮುಂದಿನ ಪಂದ್ಯ ವೆಸ್ಟ್ ಇಂಡೀಸ್ ಮತ್ತು ಸೌತ್ ಆಫ್ರಿಕಾ ಇಂಪಾರ್ಟೆಂಟ್. ಯಾರು ಇರ್ತಾರೆ ಅವರು ಸೆಮಿಫೈನಲ್ ಎಂಟ್ರಿ ಕೊಡ್ತಾರೆ, ಅವ್ರ ಜೊತೆ ನಾವು ಪಂದ್ಯ ಆಡ್ತೀವಿ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ USA ವಿರುದ್ಧ ಇಂಗ್ಲೆಂಡ್ ದವರು ಆಡಬೇಕು. ಇದೊಂದು ಡೇಂಜರ್ ಆದಂತ ತಂಡ ಇಂಗ್ಲೆಂಡು. ಒಂದು ಬಿಗ್ ಮಾರ್ಜಿನ್ ಇಂದ ಗೆದ್ರೆ ಅವರು ಎಂಟ್ರಿ ಕೊಡ್ತಾರೆ, ಇಲ್ಲ ಆದ್ರೆ ಮನೆಗೆ ಹೋಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆ ಈ ಹೆಚ್ಚು ಚಾನ್ಸಸ್ ಯಾರ ಜೊತೆ ಆಡ್ತೀವಿ ಅಂದ್ರೆ ಸೌತ್ ಆಫ್ರಿಕಾ ವೆಸ್ಟ್ ಇಂಡೀಸ್ ಒಂದು ಸೆಮಿಫೈನಲ್ ಪಂದ್ಯ ಆಡ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಅಂದ್ರೆ ಈ ರೀತಿಯಾಗಿ ಒಂದು ದೊಡ್ಡ ಮಟ್ಟದಾಗಿ ನಮ್ಮ ಭಾರತ ತಂಡ ಒಂದು ಕಾದಾಟ ನಡೆಸ್ತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಸೋತ ನಂತರ ಅಂದ್ರೆ ಇಲ್ಲಿ ಶಕೀಬ್ ಅಲ್ ಹಸನ್ ಅವರು ಏನ್ ಹೇಳ್ತಾರೆ ಅಂದ್ರೆ ಸೋತ ನಂತರ ಭಾರತ ತಂಡದವರು ಸಖತ್ತಾದಂಥ ಆಟ ಆಡಿದ್ರು. ಇವರು ನಮ್ಮ ತಂಡಕ್ಕೆ ಒಂದು ಕುಲ್ದೀಪ್ ಯಾದವ್ ಮತ್ತು ಬೂಮ್ರಾ, ಸಖತ್ತಾದಂಥ ಬೂಮ್ರಾ ಅವರು 13 ರನ್ಗೆ 2 ವಿಕೆಟ್ ಕೂಡ ಪಡಿತಾರೆ. ಅರ್ಷದೀಪ್ ಸಿಂಗ್ ಕೂಡ 2 ವಿಕೆಟ್ ತೆಗಿತಾರೆ, ಮತ್ತು ಕುಲ್ದೀಪ್ ಯಾದವ್ 3 ವಿಕೆಟ್ ತೆಗಿತಾರೆ. ಇವರು ನಮ್ಮ ತಂಡಕ್ಕೆ ಕಾಡಿದ್ದು ಬಾಲಿಂಗ್ ವಿಭಾಗದಲ್ಲಿ. ಬ್ಯಾಟಿಂಗ್ ವಿಭಾಗದಲ್ಲಿ Hardik Pandya ಅವರು ಸಖತ್ತಾಗಿ ಆಟ ಆಡಿದ್ರು. ಅವರು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟರು. ಅದಕ್ಕಾಗಿಯೇ ಅವರು ಭಾರತ ಒಂದು ಗೆದ್ದಿದ್ದಾರೆ. ಹಾಗೆ ನಾವು ಮಾಡಿದ ತಪ್ಪಿನಿಂದ ನಾವು ಸೋತೀವಿ ಇವತ್ತು. ಯಾಕಂದರೆ ನಮ್ಮ ಸಹ ಆಟಗಾರರು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡೋಕ್ಕಾಗಿಲ್ಲ ಭಾರತ ವಿರುದ್ಧ, ಹಾಗಾಗಿ ನಾವು ಸೋತೀವಿ. ಬೌಲಿಂಗ್ ವಿಭಾಗದಲ್ಲಿ ಕೂಡ ಎಡವುದ್ರು, ಅತಿ ಹೆಚ್ಚು ರನ್ ಒಂದು ಬಿಟ್ಟು ಕೊಟ್ಟರು. ಹಾಗಾಗಿ ನಾವು ಪ್ರಕಾರ ಇವತ್ತಿನ ಭಾರತ ಮತ್ತು ಬಾಂಗ್ಲಾದೇಶ ಮಧ್ಯೆ ಒಂದು ಪಂದ್ಯ ನಡೀತು. ಈ ಪಂದ್ಯದಲ್ಲಿ ಅತಿ ಹೆಚ್ಚು ರನ್ ಮಾಡಿದಂಥ ನಮ್ಮ Hardik Pandya ಅವ್ರ ಬಗ್ಗೆ ನೀವೇನಂತೀರ ಕಮೆಂಟ್ ಮಾಡಿರಿ. ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ, ಹಾಗೇನೆ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದೆ.